Hi friends, MP tech Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್. ಈ ಒಂದು ವಿಡಿಯೋದಲ್ಲಿ ಚಾಟಿಂಗ್ ಮಾಡುವ ಮೂಲಕ ಇಂಗ್ಲೀಷನ್ನು ಹೇಗೆ ಕಲಿತುಕೊಳ್ಳಬಹುದು ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂವರೆಗೆ ನಮ್ಮ ಚಾನಲ್ನ subscribe ಮಾಡಿಲ್ಲ ಅಂದರೆ ಕೆಳಗಡೆ ಕೆಂಪು ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ subscribe ಮಾಡಿ. ಫ್ರೆಂಡ್ಸ್, ನಾವು ಡೈಲಿ Facebook ಮತ್ತು ವಾಟ್ಸಪ್ನಲ್ಲಿ ಚಾಟ್ ಮಾಡ್ತಾ ಇರ್ತೀವಿ. ಬಹಳಷ್ಟು ಜನರು ಇಂಗ್ಲೀಷ್ನಲ್ಲಿ ಚಾಟ್ ಮಾಡ್ತಾ ಇರ್ತಾರೆ. ಕೆಲವರು ಇಂಗ್ಲೀಷ್ ಅಷ್ಟಾಗಿ ಬಾರದ ಕಾರಣ ಅಥವಾ ಇಂಗ್ಲೀಷ್ ಬರದೇ ಇರೋ ಕಾರಣ ಇಂಗ್ಲೀಷ್ ಚಾಟ್ ಮಾಡಲು ಹೆದರುತ್ತಾರೆ. ಆದರೆ Gboard ಆ್ಯಪ್ನ ಮೂಲಕ ನೀವು ಸುಲಭವಾಗಿ ಇಂಗ್ಲೀಷ್ ಚಾಟ್ ಮಾಡ್ಬೋದು ಹಾಗೂ ಇಂಗ್ಲೀಷ್ ಕಲಿಯಬಹುದಾಗಿದೆ. ಫ್ರೆಂಡ್ಸ್, ನಿಮ್ಮ ಮೊಬೈಲ್ನಲ್ಲಿ Gboard ಅಂತ ಒಂದು ಇನ್ಬಿಲ್ಟ್ ಆ್ಯಪ್ ಇರ್ತದೆ. ಅದು ಗೂಗಲ್ನ ಪ್ರಾಡಕ್ಟ್ ಆಗಿದೆ. ಈ ಒಂದು ಆ್ಯಪ್ನ ನೀವು ಪ್ಲೇಸ್ಟೋರ್ನಲ್ಲಿ ಹೋಗಿ ಸರ್ಚ್ ಮಾಡಿದ ನಂತರ ನಿಮಗೆ ಇಲ್ಲಿ ಅಪ್ಡೇಟ್ ಅಂತ ಕೇಳುತ್ತೆ. ನೀವು ಅದನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, Gboard update ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ Gboard ಎಂಬೆಡ್ ಮಾಡಬೇಕಾಗುತ್ತೆ. ಎಂಬೆಡ್ ಮಾಡಬೇಕು ಅಂದರೆ ನೀವು ಸ್ಪೇಸ್ ಬಾರ್ ಮೇಲೆ ಲಾಂಗ್ ಪ್ರೆಸ್ ಮಾಡಬೇಕು. ಮಾಡಿದ ನಂತರ ನಿಮಗೆ ಇಲ್ಲಿ Gboard ಅಂತ ಕಾಣುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ ನಂತರ ನಿಮಗೆ Gboard display ಆಗುತ್ತದೆ. ಡಿಸ್ಪ್ಲೇ ಆದ ನಂತರ ನಿಮಗೆ ಇಲ್ಲಿ ನೀವು ಬೇರೆಯವ್ರ ಜೊತೆ ಇಂಗ್ಲೀಷ್ನಲ್ಲಿ ಚಾಟ್ ಮಾಡಬೇಕು ಅಂದರೆ ಇಲ್ಲಿ google ಅಂತ ಸಿಂಬಲ್ ಇದೆ, google ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಸಿಂಬಲ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫ್ರೆಂಡ್ಸ್, ಟ್ರಾನ್ಸ್ಲೇಷನ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಭಾಷೆಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತದೆ. ನೀವು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು ಅಂದರೆ ಇಲ್ಲಿ ಇಂಗ್ಲೀಷ್ ಇರುತ್ತದೆ. ಅದೇ ನೀವು ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಅವರಿಗೆ ಮೆಸೇಜ್ ಮಾಡಬೇಕು ಅಂದರೆ ಇಲ್ಲಿ ಈ ಸೈಡಲ್ಲಿ ಕನ್ನಡ ಹಾಗೂ ಈ ಒಂದು ಸೈಡಲ್ಲಿ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಆಗಿ ನಾವು ಒಂದು ಚಾಟನ್ನು ಮಾಡಿ ತೋರಿಸ್ತೀನಿ. ನೀವು ಯಾರು? ಹೀಗೆ ನಾವು ಇಲ್ಲಿ ಕನ್ನಡದಲ್ಲಿ ನೀವು ಯಾರು ಅಂತ ಟೈಪ್ ಮಾಡಿದರೆ ಅದು ಟ್ರಾನ್ಸ್ಲೇಟ್ ಆಗಿ who are you ಅಂತ ಆಗುತ್ತದೆ. ಅದನ್ನು ನೀವು ಇಲ್ಲಿ ಸೆಂಡ್ ಮಾಡ್ಬೋದು. ಅದೇ ರೀತಿಯಾಗಿ ನಿಮಗೆ ಬೇರೆ ಯಾರಾದರೂ ಇಂಗ್ಲೀಷ್ನಲ್ಲಿ ಮೆಸೇಜನ್ನು ಸೆಂಡ್ ಮಾಡಿದರೆ ಅದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಆ ಒಂದು ಮೆಸೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಬಾಕ್ಸ್ನಲ್ಲಿ ಅದು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ಬೇಕು. ಈ ಬಾಕ್ಸ್ನಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದ ನಂತರ ನಿಮಗೆ ಇಲ್ಲಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತದೆ. ಸೊ ನೀವು ಈಸಿಯಾಗಿ ಇಂಗ್ಲೀಷನ್ನು ಅರ್ಥ ಮಾಡ್ಕೊಳ್ಬೋದು. ಈ ಒಂದು Gboard keyboard ತುಂಬ ಅನುಕೂಲಕರವಾಗಿದೆ. ಇದನ್ನು ನೀವು ಒಂದು ಇನ್ಸ್ಟಾಲ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡಿಕೊಂಡು ಹೀಗೆ ಯೂಸ್ ಮಾಡಿ ಹಾಗೂ ಇಂಗ್ಲೀಷನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ.
ಫ್ರೆಂಡ್ಸ್, ಈ Gboard use ಮಾಡಿ ಹಾಗೂ ಇಂಗ್ಲೀಷನ್ನು ಸುಲಭವಾಗಿ ಕಲಿತುಕೊಳ್ಳಿ ಹಾಗೂ ಇಂಗ್ಲೀಷ್ನಲ್ಲಿ ಚಾಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಇನ್ನೂವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.